SPARDHATMAK PARIKSHA MAHITI YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭೂಮಿ ಒಂದು ಗ್ರಹ ಎಂದು ಅಧ್ಯಯನವನ್ನು ಮಾಡೋಣ. ಸೊ ಪಾರ್ಟ್ ಒನ್ ವಿಡಿಯೋದಲ್ಲಿ ನಾವು ಭೂಗೋಳಶಾಸ್ತ್ರದ ಬಗ್ಗೆ, ಭೂಗೋಳಶಾಸ್ತ್ರ ಒಂದು ಅಧ್ಯಯನ ಎಂಬಂತೆ ಅದರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ. ಸೊ ಅದನ್ನು ಆ ವಿಡಿಯೋನ ಸಹ ನೀವು ನೋಡ್ಬೋದು. ಸೊ ಇದು ಪ್ರಥಮ ಪಿ ಯು ಸಿಯ ಒಂದು ಭೂಗೋಳಶಾಸ್ತ್ರದ ಒಂದು ಅಧ್ಯಯನವಾಗಿದ್ದು, ಇದನ್ನು ಯಾಕೆ ನಾವು ಸ್ಪರ್ಧಾತ್ಮಕ ಪರೀಕ್ಷಾ ಮಾಹಿತಿ ಒಂದು ದೃಷ್ಟಿಯಿಂದ ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದ್ರೆ, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಬಹುತೇಕವಾಗಿ ಈಗ ಎನ್ ಸಿ ಆರ್ ಟಿ ಬುಕ್ಸ್ಗಳಿಂದ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಿದ್ದಾರೆ. ಆದ್ದರಿಂದ ಇದು ಈ ಪ್ರಥಮ ಸೆಕೆಂಡ್ ಪಿ ಯುದಿಂದ ಸಿಕ್ಸ್ತ್ ಕ್ಲಾಸ್ವರೆಗೂ ಈ ಇರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಲ್ಲಿರ್ತಕ್ಕಂಥ ಮಾಹಿತಿಯು ಅತಿ ಮುಖ್ಯ ಎಂದು ನಾವು ಪ್ರಥಮ ಪಿ ಯು ಸಿಯ ಒಂದು ಭೂಗೋಳಶಾಸ್ತ್ರದ ಅಧ್ಯಯನವನ್ನ ಈ ವಿಡಿಯೋದಲ್ಲಿ ತಗೊಂಡಿದ್ದೀವಿ. ಸೊ ಅದೇ ರೀತಿಯಾಗಿ ಒನ್ ಪಾಯಿಂಟ್ ಒನ್ ಅಂದ್ರೆ ಮೊದಲ ಅಧ್ಯಯನವನ್ನ ಮೊದಲ ಒಂದು ಪಾರ್ಟ್ ಒನ್ ಅಲ್ಲಿ ಮಾಡಿದ್ದೀವಿ. ಸೊ ಇದು ಎರಡನೇ ಅಧ್ಯಾಯವಾಗಿದೆ. ಅದೇ ರೀತಿಯಾಗಿ ಇದರ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಅಪಾರವಾದ ಜ್ಞಾನವನ್ನ ತಿಳಿದುಕೊಳ್ಳಿ. ಸೊ ಅದೇ ರೀತಿಯಾಗಿ ಭೂಮಿಯ ಒಂದು ಗ್ರಹ ಎಂದು ನಾವು ನೋಡುವುದಾದರೆ, ನಮ್ಮ ಭೂಮಿಯು ಸೌರವ್ಯೂಹದ ಒಂದು ಸದಸ್ಯ ಗ್ರಹವಾಗಿದೆ. ಇದು ಸೂರ್ಯನಿಂದ ಮೂರನೇ ಸ್ಥಾನದಲ್ಲಿದ್ದು ಸೌರವ್ಯೂಹದ ಐದನೇ ದೊಡ್ಡ ಗ್ರಹವಾಗಿದೆ. ಇದರ ಅಂದಾಜು ವಯಸ್ಸು ನಾಲ್ಕು ಪಾಯಿಂಟ್ ಆರು ಮಿಲಿಯನ್ ಬಿಲಿಯನ್ ವರ್ಷಗಳಾಗಿವೆ. ಸೊ ಭೂಮಿಯಲ್ಲಿ ಶಿಲೆಗಳು ಮತ್ತು ಮಣ್ಣು ಇರುವುದರಿಂದ ಇದನ್ನು ಭೌಮಿಕ ಗ್ರಹ ಎಂದು ಕರೆಯುತ್ತಾರೆ. ಸ್ಪೋ ಸೊ ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಾನು ಹೇಳುವುದೇನಂತಂದ್ರೆ, ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗ್ತವೆ. ಯಾಕಂತಂದ್ರೆ ಇಲ್ಲಿ ಇದು N C R T book ಆಗಿರ್ತ ಆಗಿದ್ದರಿಂದ ರಾಜ್ಯ ಸರ್ಕಾರವೇ ಹೊರಡಿರ್ತಕ್ಕಂಥ ಬುಕ್ ಆಗಿರ್ತದೆ. ಈ ಒಂದು ಬುಕ್ಕನ್ನು ಬಿಟ್ಟು ಬೇರೆ ಎಲ್ಲಿಂದ ಅವರು ಪ್ರಶ್ನೆಯನ್ನು ಕೇಳಲು ಸಾಧ್ಯವಿಲ್ಲ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತೆ. ಆದ್ದರಿಂದ ಈ ಒಂದು ಈ ಒಂದು ಪ್ಯಾರಾದಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಕ್ವಶನ್ಗಳು ಇಲ್ಲಿ ಬರ್ತವೆ. ಭೂಮಿ ಯಾವಾಗ ಹುಟ್ಕೊಳ್ತು, ಅದೇ ರೀತಿಯಾಗಿ ಭೂಮಿಯನ್ನ ಭೌಮಿಕ ಗ್ರಹ ಎಂದು ಯಾಕೆ ಕರೀತಾರೆ, ಹಲವಾರು ಪ್ರಶ್ನೆಗಳು ಹುಟ್ಕೊಳ್ತವೆ. ಆದ್ದರಿಂದ ಇದನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳುವುದರ ಜೊತೆಗೆ ಅದನ್ನ ನೋಟ್ ಮಾಡ್ಕೊಳ್ಬೇಕು. ಸೊ ಭೂಮಿ ಯಾವಾಗ ಹುಟ್ಕೊಳ್ತಂದ್ರೆ ನಾಲ್ಕು ಪಾಯಿಂಟ್ ಆರು ಬಿಲಿಯನ್ ವರ್ಷಗಳಾಗಿವೆ ಭೂಮಿ ಹುಟ್ಕೊಂಡು. ಅದೇ ರೀತಿಯಾಗಿ ಭೂಮಿಯನ್ನ ಭೌಮಿಕ ಗ್ರಹ ಎಂದು ಯಾಕೆ ಕರೀತಾರೆ ಅಂತಂದ್ರೆ, ಅದು ಶಿಲೆಗಳು ಮತ್ತು ಮಣ್ಣಿನಿಂದ ಕೂಡಿದೆ. ಶಿಲೆಗಳು ಮತ್ತು ಮಣ್ಣಿನಿಂದ ಕೂಡಿರುವುದರಿಂದ ಅದನ್ನ ಅವರು ಭೌಮಿಕ ಗ್ರಹ ಎಂದು ಕರೀತಾರೆ. ಸೊ ಅದೇ ರೀತಿಯಾಗಿ ಭೂಮಿಯು ವಿವಿಧ ಜೀವಿಗಳನ್ನೊಳಗೊಂಡಿರುವ ಏಕೈಕ ಗ್ರಹವಾಗಿದೆ. ಸೊ ಜೀವಿಗಳನ್ನ ಒಡ್ಕೊಂಡಿರ್ತಕ್ಕಂಥ ಒಂದು ಗ್ರಹ ಯಾವುದು ಅಂತಂದ್ರೆ ಅದು ಭೂಮಿ. ಭೂಮಿಯ ವಾಯುಮಂಡಲ, ನೀರಿನ ಅಸ್ತಿತ್ವ ಮತ್ತು ಸೂರ್ಯನಿಂದ ಸೂಕ್ತವಾದ ಅಂತರದಲ್ಲಿರುವುದೇ ಇದಕ್ಕೆ ಕಾರಣವಾಗಿದೆ. ನಮ್ಮ ಭೂಮಿಯನ್ನ ವಿವಿಧ ಹೆಸರುಗಳಲ್ಲಿ ಕರೆಯಲಾಗಿದೆ. ಅವುಗಳೆಂದರೆ ಜಲಾವೃತ ಗ್ರಹ, ನೀಲಿ ಗ್ರಹ, ಮಾನವ ನಿರ್ಮಿತ ಹಸಿರು ಮನೆ ಗ್ರಹ, ಜೀವಿ ಗ್ರಹ, ವಿಶಿಷ್ಟ ಗ್ರಹ ಇತ್ಯಾದಿ. ಇಷ್ಟೆಲ್ಲ ಹೆಸರುಗಳು ನಿಮಗೆ ಗೊತ್ತಿತ್ತಾ? ಭೂಮಿಗೆ ಹೇಗೆ ಕರೀತಾರೆ ಅನ್ನುವುದು ನಿಮಗೆ ಗೊತ್ತಿತ್ತಾ? ಇಲ್ವಲ್ಲ? ಅದೇ ರೀತಿಯಾಗಿ ಇದನ್ನು ನೀವು ತಿಳ್ಕೊಬಹುದು. ಭೂಮಿಯನ್ನ ಏನೆಂದು ಏನೆಂದು ಕರೀತಾರೆ ಎಂದು ಇದರ ಮೂಲಕ ನಿಮಗೆ ತಿಳಿದು ಬಂತು ಅಂತ ಹೇಳ್ಬೋದು.
ಸೊ ಅದೇ ರೀತಿಯಾಗಿ ಇದರ ಮೂಲಕ ಮುಂದಿನ ಒಂದು ಮಾಹಿತಿಯನ್ನು ನಾವು ನೋಡುವುದಾದರೆ, ಭೂಮಿಯ ಒಂದು ನೈಸರ್ಗಿಕ ಉಪಗ್ರಹ ಚಂದ್ರ. ಅದೇ ರೀತಿಯಾಗಿ ಇದರ ಸ್ಥಾನ, ಅಕ್ಷಭ್ರಮಣ ಮತ್ತು ಪರಿಭ್ರಮಣವು ಭೂಮಿಯ ಮೇಲೆ ಹಲವಾರು ಪರಿಣಾಮಗಳನ್ನು ಉಂಟು ಮಾಡುವುದು. ಉದಾಹರಣೆಗಾಗಿ ಗ್ರಹಣಗಳು, ಉಬ್ಬರವಿಳಿತಗಳು ಇತ್ಯಾದಿ. ಸೊ ಅದೇ ರೀತಿಯಾಗಿ ಗ್ರಹಣಗಳು ಯಾಕೆ ಉಂಟಾಗ್ತವೆ ಎಂದು ಎಂಬುದರ ಕುರಿತು ಸಹ ಸಂಪೂರ್ಣವಾದ ಮಾಹಿತಿ ಇದೆ. ಅದೇ ರೀತಿಯಾಗಿ ಭೂಮಿಯ ಆಕಾರ ಮತ್ತು ನಾವು ಗಾತ್ರವನ್ನು ನೋಡುವುದಾದರೆ, ಭೂಮಿಯ ಆಕಾರ ಭೂಮಿಯ ಆಕಾರವು ಪುರಾತನ ಕಾಲದಿಂದಲೂ ಒಂದು ಚರ್ಚಾಸ್ಪದ ವಿಷಯವಾಗಿದೆ ಉಳಿದಿದೆ. ಇತ್ತೀಚಿನ ಮಾಹಿತಿಯು ಮತ್ತು ಗಣಿತದ ಲೆಕ್ಕಾಚಾರದಂತೆ ಸರ್ ಐಸಾಕ್ ನ್ಯೂಟನ್ ಅವರು ಹತ್ತೊಂಬ ಹದಿನಾರು ನಲವತ್ತ್ಮೂರು ಹದಿನೇಳುನೂರ ಇಪ್ಪತ್ತೇಳರವರು ಸೊ ಭೂಮಿಯು ಸಂಪೂರ್ಣವಾಗಿ ವೃತ್ತಾಕಾರವಾಗಿದೆ ಎಂದು ಹೇಳಿದರು. ಅದು ಧ್ರುವಗಳಲ್ಲಿ ಚಪ್ಪಟೆಯಾಗಿಯೂ ಹಾಗೂ ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತೆ ಇರುವುದೆಂದು ಪ್ರತಿಪಾದಿಸಿದ್ದಾರೆ. ಸೊ ಭೂಮಿಯ ಈ ವಿಶಿಷ್ಟ ಆಕಾರವನ್ನು ಲಘು ಗೋಳಕಲ್ಪ ಎಂದು ಕರೆಯುತ್ತಾರೆ. ಕ್ರಮೇಣ ಜಿಯಾಡ್ ಜಿಯಾಡ್ ಅಥವಾ ಭೂಮ್ಯಾಕಾರ ಎಂಬ ಹೆಸರಿನಿಂದ ಕರೆಯಲಾಯಿತು. ಬಾಹ್ಯಾಕಾಶದಿಂದ ಇತ್ತೀಚೆಗೆ ತೆಗೆದ ಛಾಯಾಚಿತ್ರಗಳು ಭೂಮಿಯ ಪೂರ್ಣ ವೃತ್ತಾಕಾರದಲ್ಲಿದೆಯೇ ಅಥವಾ ಗೋಳಾಕಾರ ಅಥವಾ ಜಿಯಾಡ್ದಲ್ಲಿದೆ ಎಂಬುದನ್ನು ಸ್ಪಷ್ಟಪಡಿಸಿದೆ. ಭೂಮಿಯು ಗೋಳಾಕಾರದಲ್ಲಿರುವುದೆಂಬುದನ್ನು ನಿರೂಪಿಸಿರುವ ನಿದರ್ಶನಗಳನ್ನು ನೋಡುವುದಾದರೆ, ಭೂಮಿಯು ಗೋಳಾಕಾರದಲ್ಲಿದೆ ಎಂಬುದನ್ನು ನಿರೂಪಿಸಲು ಪರಿಣತರು ಹಲವಾರು ನಿದರ್ಶನಗಳನ್ನು ನೀಡುವರು. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ, ಸೊ ಅದರಲ್ಲಿ ಪ್ರಮುಖವಾದವುಗಳನ್ನು ನಾವು ನೋಡುವುದಾದರೆ, ಆಕಾಶಕಾಯಗಳು ಗೋಳಾಕಾರವಾಗಿ ಕಾಣುವುದು, ಚಂದ್ರಗ್ರಹಣ, ಸೂರ್ಯೋದಯ ಮತ್ತು ಸೂರ್ಯಾಸ್ತ ಮತ್ತು ಭೂಪ ಭೂಪರ್ಯಟನೆ ಭೂಪರ್ಯಟನೆ ಅದೇ ಅದರ ಮೂಲಕ ನಾವು ಭೂಮಿ ಗೋಲಾಕಾರ ಆಗಿದೆ ಎಂಬುದನ್ನು ನೋಡ್ಬೋದು. ನಿಮಗಿದು ಗೊತ್ತೇ ನಿಮಗಿದು ಗೊತ್ತೇ ಎಂದು ಈ N C R T book ಒಳಗೆ ಕೇಳಿರ್ತಾರಲ್ಲ, ಅದು ಮೇನ್ ಇಂಪಾರ್ಟೆಂಟ್ ಒಂದು ಮಾಹಿತಿ ಆಗಿರ್ತದೆ, ಅದನ್ನು ನೀವು ನೋಡ್ಕೋಬಹುದು. ಫರ್ಡಿನೆಂಟ್ ಮೆಗಲನ್ ಒಬ್ಬ ಪೋರ್ಚುಗೀಸ್ ಅನ್ವೇಷಣಕಾರ, ಭೂಪರ್ಯಟನೆಯ ಬಗ್ಗೆ ಪ್ರಸಿದ್ಧನಾಗಿದ್ದಾನೆ. ವಿಕ್ಟೋರಿಯಾ ಹಡಗಿನಲ್ಲಿ ಈತನ ನೌಕಾ ಸಿಬ್ಬಂದಿ ಭೂ ಪ್ರದಕ್ಷಿಣೆಯನ್ನು ಪ್ರಥಮವಾಗಿ ಪೂರ್ಣಗೊಳಿಸಿದನು. ಇದು ಇದರ ಮಾಹಿತಿಯಾಗಿತ್ತು. ಅದೇ ರೀತಿಯಾಗಿ ಬೆಡ್ ಫೋರ್ಡ್ ಲೆವೆಲ್ ಪ್ರಯೋಗ, ಅದೇ ರೀತಿಯಾಗಿ ಸಮುದ್ರದಲ್ಲಿನ ಹಡಗಿನ ದೃಶ್ಯ, ವೈಮಾನಿಕ ಮತ್ತು ಉಪಗ್ರಹಗಳಿಗಿಂತ ತೆಗೆದ ಛಾಯಾಚಿತ್ರಗಳು. ಇದರ ಒಂದು ಡೆಫಿನಿಷನ್ ನೀವು ವಿಡಿಯೋನ ಪಾಸ್ ಮಾಡುವುದರ ಮೂಲಕ ನೋಡ್ಬೋದು. ಸೊ ಅದೇ ರೀತಿಯಾಗಿ ನಾನೇ ಓದ್ತಾ ಹೋದ ಹೋದೆ ಅಂತಂದರೆ ವಿಡಿಯೋ ಹೆವಿ ಆಗ್ತದೆ. ಸೊ ಅದೇ ರೀತಿಯಾಗಿ ನೋಡ್ಬೋದು. ಭೂಮಿಯ ಗಾತ್ರವನ್ನು ನಾವು ನೋಡುವುದಾದರೆ, ಭೂಮಿಯ ಗಾತ್ರವನ್ನು ಅಳೆಯಲು ಪುರಾತನ ತತ್ವಶಾಸ್ತ್ರಜ್ಞರು, ಗಣಿತಜ್ಞರು ಮತ್ತು ಭೂಗೋಳಶಾಸ್ತ್ರಜ್ಞರು ಹಲವಾರು ಪ್ರಯತ್ನಗಳನ್ನು ಮಾಡಿರುವುದನ್ನು ಕಾಣಬಹುದಾಗಿದೆ. ಗ್ರೀಕ್ನ ತತ್ವಶಾಸ್ತ್ರಜ್ಞನಾದ ಎರಾಟಸ್ನೀಸ್ ಕ್ರಿಸ್ತಶಕ ಕ್ರಿಸ್ತಪೂರ್ವ ಎರಡ್ನೂರ ಎಪ್ಪತ್ತಾರರಿಂದ ನೂರ ತೊಂಬತ್ತೈದರವರೆಗೆ ಮೊಟ್ಟ ಮೊದಲಿಗೆ ಭೂಮಿಯ ಮೇಲಿನ ಸ್ಥಳಗಳ ನಡುವಿನ ದೂರವನ್ನು ಲೆಕ್ಕಾಚಾರ ಮಾಡಿ ಭೂಮಿಯ ಸುತ್ತಳತೆಯನ್ನು ಎರಡು ಪಾಯಿಂಟ್ ಐವತ್ತೆರಡು ಸಾವಿರ ಅಂದರೆ ಎರಡು ಲಕ್ಷ ಐವತ್ತೆರಡು ಸಾವಿರ ಸ್ಟೆಡಿಯಾ ಸ್ಟೇಡಿ ಎಂಬ ಅಳತೆಯ ಪದ್ಧತಿಯಲ್ಲಿ ಅಥವಾ ನಲವತ್ತಾರು ಸಾವಿರದ ಎರಡುನೂರ ಇಪ್ಪತ್ತು ಕಿಲೋಮೀಟರ್ಗಳೆಂದು ತಿಳಿಸಿದನು. ಅದು ಆಧುನಿಕ ಲೆಕ್ಕಾಚಾರಕ್ಕೆ ಅತಿ ಸಮೀಪವಾಗಿದೆ. ಸೊ ಇದು ನಿಮಗಿದೆ ಗೊತ್ತು ಮತ್ತು ಕೇಳಿದ್ದಾರೆ. ಸೊ ಎರಟಾಸ್ತನಿಸ್ ಎರಟಾಸ್ತನಿಸ್ ಇವ ಈತ ಕ್ರಿಸ್ತಪೂರ್ವ ಎರಡುನೂರ ಎಪ್ಪತ್ತಾರರಿಂದ ನೂರ ತೊಂಬತ್ತರವರೆಗೆ ಇದ್ದ. ಮೊಟ್ಟ ಮೊದಲಿಗೆ ಭೂಗೋಳಶಾಸ್ತ್ರ ಪದವನ್ನು ಬಳಸಿರುವುದರಿಂದ ಇವರನ್ನು ಭೂಗೋಳಶಾಸ್ತ್ರದ ಪಿತಾಮಹ ಎಂದು ಕರೆಯುವರು. ಸೊ ಅದೇ ರೀತಿಯಾಗಿ ನಿಮಗೆ ಒನ್ ಮಾರ್ಕ್ ಕ್ವಶನ್ ಬರಬಹುದು. ಭೂಗೋಳಶಾಸ್ತ್ರ ಎಂಬ ಪದವನ್ನ ಮೊದಲು ಬಳಸಿದವರು ಯಾರು ಎಂದು ಪ್ರಶ್ನೆಯನ್ನು ಕೇಳಬಹುದು. ಯಾರಂತ ಉತ್ತರವನ್ನು ನೀಡಬೇಕು? ಎರಟಾಸ್ತನೀಸ್. ಎರಟಾಸ್ತನೀಸ್ ಇಲ್ಲಿದೆ ನೋಡಿ. ಮೊಟ್ಟ ಮೊದಲಿಗೆ ಭೂಗೋಳಶಾಸ್ತ್ರ ಎಂಬ ಪದವನ್ನ ಈತ ಬಳಸಿದ. ಇವರು ಮೊಟ್ಟ ಮೊದಲಿಗೆ ಭೂ ಅಕ್ಷದ ಹೋಲುವಿಕೆಯನ್ನು ಲೆಕ್ಕಾಚಾರ ಹಾಕಿ ತಿಳಿಸಿದರು ಹಾಗೂ ಪ್ರಪಂಚದ ಮೊದಲ ನಕ್ಷೆಯನ್ನು ರಚಿಸಿದರು. ಪ್ರಪಂಚದ ಮೊದಲ ನಕ್ಷೆಯನ್ನು ರಚಿಸಿದರು ಯಾರು ಅಂತಂದ್ರೆ ಎರಟಾಸ್ತನೀಸ್ ಎರಟಾಸ್ತನೀಸ್ ಆಗಿದ್ದಾರೆ. ಸೊ ಅದೇ ರೀತಿ ನಾವು ಮುಂದಿನ ಒಂದು ಮಾಹಿತಿಯನ್ನು ನೋಡುವುದಾದ್ರೆ ಇಲ್ಲಿದೆ ನೋಡಿ, ಭೂಮಿಯ ಸಮಭಾಜಕ ವೃತ್ತದ ಸುತ್ತಳತೆಯು ನಲವತ್ತು ಸಾವಿರದ ಎಪ್ಪತ್ತಾರು ಕಿಲೋಮೀಟರ್ ಮತ್ತು ಧ್ರುವೀಯ ಸುತ್ತಳತೆ ನಲವತ್ತು ಸಾವಿರದ ಆರು ಕಿಲೋಮೀಟರ್ಗಳಾಗಿದೆ. ಇದೇ ರೀತಿ ಸಮಭಾಜಕ ವೃತ್ತದ ವ್ಯಾಸವು ಹನ್ನೆರಡು ಸಾವಿರದ ಏಳ್ನೂರ ಎಪ್ಪತ್ತೈದು ಏಳ್ನೂರ ಐವತ್ತಾರು ಕಿಲೋಮೀಟರ್ ಮತ್ತು ಧ್ರುವೀಯ ವ್ಯಾಸ ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್ಗಳಾಗಿದೆ. ಭೂಮಿಯ ಸಮಭಾಜಕ ವೃತ್ತ ಹಾಗೂ ಧ್ರುವೀಯ ಸುತ್ತಳತೆಯ ವ್ಯತ್ಯಾಸವು ಎಪ್ಪತ್ತು ಕಿಲೋಮೀಟರ್ ಹಾಗೂ ಸಮಭಾಜಕ ವೃತ್ತ ಧ್ರುವೀಯ ವ್ಯಾಸದ ವ್ಯತ್ಯಾಸವು ನಲವತ್ತೆರಡು ಕಿಲೋಮೀಟರ್ಗಳಾಗಿದೆ. ಇದಕ್ಕೆ ಭೂಮಿಯ ಲಘುಕೋನಕಲ್ಪ ಅಥವಾ ಭೂಮ್ಯಾಕಾರ ಪ್ರಮುಖ ಕಾರಣವಾಗಿದೆ ಎಂದು ಹೇಳಬಹುದು. ಅದೇ ರೀತಿಯಾಗಿ ಭೂಮಿಯು ಸೌರವ್ಯೂಹದಲ್ಲಿ ಗ್ರಹಗಳ ಪ್ರಕಾರ ಭೂಮಿಯು ಐದನೇ ದೊಡ್ಡ ಗ್ರಹವಾಗಿದೆ. ಇಲ್ಲಿದೆ ನೋಡಿ ಸಂಪೂರ್ಣವಾದ ಮಾಹಿತಿ ಮತ್ತು ಅತಿ ಇಂಪಾರ್ಟೆಂಟ್ ಆದ ಮಾಹಿತಿ. ಸೌರವ್ಯೂಹದಲ್ಲಿ ಗ್ರಹಗಳ ಗಾತ್ರದ ಪ್ರಕಾರ ಭೂಮಿಯು ಐದನೇ ದೊಡ್ಡ ಗ್ರಹವಾಗಿದೆ. ಅದೇ ರೀತಿಯಾಗಿ ಭೂಮಿಯ ಒಟ್ಟು ಭೌಗೋಳಿಕ ವಿಸ್ತೀರ್ಣವು ಐದುನೂರ ಹತ್ತು ಮಿಲಿಯನ್ ಚದರ ಕಿಲೋಮೀಟರ್ಗಳಾಗಿದೆ. ಅದರಲ್ಲಿ ಮುನ್ನೂರ ಅರವತ್ತೊಂದು ಮಿಲಿಯನ್ ಚದರ ಕಿಲೋಮೀಟರ್ ಎಪ್ಪತ್ತೊಂದು ಪರ್ಸೆಂಟ್ ಪ್ರದೇಶವು ಜಲಭಾಗಗಳಿಂದಲೂ ಮತ್ತು ನೂರ ನಲವತ್ತೊಂಬತ್ತು ಮಿಲಿಯನ್ ಚದರ ಕಿಲೋಮೀಟರ್ ಇಪ್ಪತ್ತೊಂಬತ್ತು ಪರ್ಸೆಂಟೇಜ್ ಅಂದರೆ ಪ್ರದೇಶವು ಭೂ ಭಾಗಗಳಿಂದ ಆವರಿಸಿದೆ. ಭೂಮಿ ಮತ್ತು ಜಲರಾಶಿಗಳ ನಡುವಿನ ಪ್ರಮಾಣವು ಒಂದು ಅನುಪಾತ ಎರಡು ಪಾಯಿಂಟ್ ನಲವತ್ತ್ಮೂರುಗಳಾಗಿವೆ. ಅಂತಂದ್ರೆ ನಮ್ಮ ಭೂಮಿಯ ಒಟ್ಟು ನೂರು ಪರ್ಸೆಂಟೇಜಲ್ಲಿ ಭೂಮಿ ಇದ್ದದ್ದು ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಪರ್ಸೆಂಟೇಜ್, ನೀರು ಇದ್ದದ್ದು ಎಪ್ಪತ್ತೊಂದು ಪರ್ಸೆಂಟೇಜ್. ಅದೇ ರೀತಿಯಾಗಿ ನಮ್ಮ ಒಂದು ಭೂಮಿಯಲ್ಲಿ, ನಮ್ಮ ಒಂದು ಭೂಮಿ ಎಂಬ ಗ್ರಹದಲ್ಲಿ ಒಟ್ಟಾರೆಯಾಗಿ ಅರ್ಧಕ್ಕಿಂತ ಹೆಚ್ಚು ಅರ್ಧಕ್ಕಿಂತ ಹೆಚ್ಚು ನೀರು ನೀರಿನಿಂದ ಆವರಿಸಿದ್ದು, ಆ ಸ್ವಲ್ಪ ಮಾತ್ರ ಭೂಮಿಯನ್ನ ಒಳಗೊಂಡಿದೆ. ಅದೇ ರೀತಿಯಾಗಿ ನಾವು ಇಲ್ಲಿ ನೋಡಬಹುದು. ಸೊ ಅದೇ ರೀತಿಯಾಗಿ ಭೂಭಾಗ ಮತ್ತು ಜಲಭಾಗಗಳ ಹಂಚಿಕೆಯನ್ನ ನಾವು ನೋಡುವುದಾದರೆ ಇಲ್ಲಿ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೋಡಿದ್ದಾರೆ. ಭೂಭಾಗ ಯಾವ ರೀತಿ ಹಂಚಿಕೆಯಾಗಿದೆ, ಅದೇ ರೀತಿಯಾಗಿ ಜಲಭಾಗಗಳ ಹಂಚಿಕೆ ಯಾವ ರೀತಿಯಾಗಿದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದ ಈ ಸ್ಲೈಡಲ್ಲಿ ನಾವು ನೀಡಿರ್ತೀವಿ. ಅದೇ ರೀತಿಯಾಗಿ ವಿಡಿಯೋನ ಪಾಸ್ ಮಾಡುವ ಮೂಲಕ ಅದನ್ನು ನೀವು ಓದ್ಕೋಬಹುದು. ಸೊ ಭೂಗೋಳಾರ್ಧ, ಜಲಗೋಳಾರ್ಧ ಯಾಕೆ ಕರೆಯುತ್ತಾರೆ, ಎಷ್ಟು ಪರ್ಸೆಂಟೇಜ್ ಭೂಗೋಳಾರ್ಧ ಇದೆ ಮತ್ತು ಎಷ್ಟು ಎಷ್ಟು ಪರ್ಸೆಂಟೇಜ್ ಎಷ್ಟು ಶೇಕಡ ಜಲಗೋಳಾರ್ಧ ಇದೆ ಎಂಬುದರ ಕುರಿತಾಗಿ ಸ್ವ ಸಂಪೂರ್ಣವಾದ ಮಾಹಿತಿಯನ್ನು ನೋಡಬಹುದು. ಅದೇ ರೀತಿಯಾಗಿ ಪ್ರಪಂಚದಲ್ಲಿ ಏಳು ಖಂಡಗಳಿವೆ. ಅವುಗಳೆಂದರೆ ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೆರಿಕಾ, ದಕ್ಷಿಣ ಅಮೆರಿಕಾ, ಅಂಟಾರ್ಟಿಕಾ, ಯುರೋಪ್ ಮತ್ತು ಆಸ್ಟ್ರೇಲಿಯಾ. ಆಫ್ರಿಕಾವು ಅತ್ಯಂತ ಒಂದು ಹಳೆಯ ಖಂಡವಾಗಿದ್ದು ಇದು ನಾಲ್ಕು ದಿಕ್ಕುಗಳಲ್ಲಿಯೂ ಹರಡಿದೆ. ಏಷ್ಯಾ ಖಂಡವು ದೊಡ್ಡದಾದ ಖಂಡವಾಗಿದ್ದು ವಿಸ್ತಾರವಾದ ಭೌಗೋಳಿಕ ಪ್ರದೇಶ ಹಾಗೂ ಪ್ರಪಂಚದಲ್ಲೇ ಅಧಿಕ ಜನಸಂಖ್ಯೆಯನ್ನು ಹೊಂದಿದೆ. ಅಂಟಾರ್ಟಿಕಾ ಖಂಡವು ಸಂಪೂರ್ಣವಾದ ದಕ್ಷಿಣ ಗೋಳಾರ್ಧದಲ್ಲಿ ನೆಲೆಸಿದ್ದು ಹಿಮದಿಂದ ಆವೃತವಾಗಿದೆ. ಇದನ್ನು ಹಿಮಾವೃತ ಖಂಡ, ದಕ್ಷಿಣ ಖಂಡ, ಬಿಳಿಯ ಖಂಡ ಎಂದು ಕರೆಯುತ್ತಾರೆ. ಅದೇ ರೀತಿಯಾಗಿ ಮೌಂಟ್ ಎವರೆಸ್ಟ್ I ಎಂಟು ಸಾವಿರದ ಎಂಟುನೂರ ಐವತ್ತು ಮೀ ನೇಪಾಳ ಪ್ರಪಂಚದಲ್ಲಿ ಎತ್ತರವಾದ ಒಂದು ಶಿಖರವಾಗಿದೆ. ಮೃತ ಸಮುದ್ರ ಸಮುದ್ರ ಮಟ್ಟದಿಂದ ನಾಲ್ಕುನೂರು ಮೀಟರ್ ಆಳ ಏಷ್ಯಾ ಭೂಮಿಯ ಮೇಲಿನ ಅತ್ಯಂತ ತಗ್ಗಾದ ಭಾಗವಾಗಿದೆ. ಅದಕ್ಕೆ ಸಂಬಂಧಿಸಿದ ಸಹ ಸಂಪೂರ್ಣವಾದ ಮಾಹಿತಿಯನ್ನ ನಾವು ನೋಡುವುದಾದರೆ ಈ ಎನ್ ಸಿ ಆರ್ ಟಿ ಬುಕ್ಕಲ್ಲಿ ಹೇಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಭೂಗೋಳಶಾಸ್ತ್ರದ ಒಂದು ಆಳವಾದ ಅಧ್ಯಯನ ನಾವು ಇಲ್ಲಿ ತಿಳ್ಕೊಳ್ಬಹುದು. ಅದೇ ರೀತಿಯಾಗಿ ಈ ಭೂಗೋಳಶಾಸ್ತ್ರದ ಒಂದು ಆ ಪ್ರಥಮ ಪಿ ಯು ಸಿ ಒಂದು ಅಧ್ಯಾಯವನ್ನು ನಾವು ತೆಗೆದುಕೊಂಡಿದ್ದರಿಂದ ಇಲ್ಲಿ ಸುಮಾರು ಹನ್ನೆರಡು ಎಂಟರಿಂದ ಹನ್ನೆರಡು ಅಧ್ಯಾಯಗಳಿವೆ. ಆ ಎಂಟರಿಂದ ಹನ್ನೆರಡು ಅಧ್ಯಾಯಗಳ ಒಂದು ಆ ಹನ್ನೆರಡು ಒಂದು ಹನ್ನೆರಡು ಅಥವಾ ಎಂಟು ಒಂದು ವಿಡಿಯೋಗಳನ್ನು ನಾವು ಮಾಡ್ತೀವಿ. ಸೊ ಆ ಎಲ್ಲ ವಿಡಿಯೋಗಳನ್ನು ನೀವು ತಿಳಿದುಕೊಳ್ಳುವುದೇ ಆದರೆ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಸಂಪೂರ್ಣವಾದ ಮಾಹಿತಿ ನಿಮಗೆ ತಿಳಿದಂತಾಗ್ತದೆ. ನಾವು ಇಲ್ಲಿ ಆ ಸ್ವಲ್ಪ ಮಾಹಿತಿಯನ್ನು ಹೇಳುವುದನ್ನು ಬಿಟ್ಟು ವಿಡಿಯೋ ಪಾಸ್ ಮಾಡುವ ಮೂಲಕ ಅದನ್ನು ನೀವು ನೋಡ್ಕೋಬಹುದು. ಸೊ ಅದಕ್ಕೆ ಸಂಬಂಧಿಸಿದ ಸಹ ಸಂಪೂರ್ಣವಾದ ಮಾಹಿತಿ ಈ ಸ್ಲೈಡಲ್ಲಿದೆ, ಅದನ್ನು ನೀವು ಓದ್ಕೊಳ್ಳುವ ಮೂಲಕ ತಿಳ್ಕೊಳ್ಬಹುದು. ಭೂಮಿಯ ಚಲನೆಗಳು ಮತ್ತು ದೈನಂದಿನ ಚಲನೆ ಮತ್ತು ವಾರ್ಷಿಕ ಚಲನೆ. ಭೂಮಿಯ ಯಾವ ರೀತಿ ಚಲಿಸ್ತದೆ ಮತ್ತು ದೈನಂದಿನ ಚಲನೆ ಯಾವ ರೀತಿ ಇರ್ತದೆ, ಅದೇ ರೀತಿಯಾಗಿ ವಾರ್ಷಿಕ ಚಲನೆ ಯಾವ ರೀತಿ ಇರ್ತದೆ ಎಂಬುದರ ಕುರಿತು ನಾವು ನೋಡಬಹುದು. ಈ ಒಂದು ಸ್ಲೈಡಲ್ಲಿ ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ಇದನ್ನು ಓದುವುದರ ಮೂಲಕ ನೀವು ತಿಳಿದುಕೊಳ್ಳಬಹುದು. ಅದೇ ರೀತಿಯಾಗಿ ನಾವು ಮುಂದಿನ ಒಂದು ಮಾಹಿತಿಯನ್ನು ನೋಡುವುದಾದರೆ ದೈನಂದಿನ ಚಲನೆ. ಅಲ್ಲಿ ದೈನಂದಿನ ಚಲನೆ ಮತ್ತು ವಾರ್ಷಿಕ ಚಲನೆ ಇತ್ತು. ಇಲ್ಲಿ ದೈನಂದಿನ ಚಲನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಸಪ್ರೇಟ್ ಆಗಿ ಕೊಟ್ಟಿದ್ದಾರೆ, ಇದನ್ನು ನೀವು ನೋಡ್ಕೋಬಹುದು. ಅದೇ ರೀತಿಯಾಗಿ ಭೂಮಿಯು ತನ್ನ ಅಕ್ಷದ ಸುತ್ತಲೂ ಪಶ್ಚಿಮದಿಂದ ಪೂರ್ವಕ್ಕೆ ಸುತ್ತುತ್ತದೆ. ಭೂಮಿಯ ಈ ಚಲನೆಯನ್ನು ಭೂ ಅಕ್ಷಭ್ರಮಣ ಅಥವಾ ದೈನಂದಿನ ಚಲನೆ ಎನ್ನುವರು. ದೈನಂದಿನ ಚಲನೆ ಎಂದು ಪ್ರಶ್ನೆಯನ್ನು ಕೇಳಿದ್ರೆ ಇದನ್ನು ನೀವು ಬರಿಬಹುದು. ಸೊ ಇದೇ ರೀ ಅದೇ ರೀತಿಯಾಗಿ P S I, U P S C, K P S C SPARDHATMAK PARIKSHEಗಳಲ್ಲಿ ಈ ಮಾಹಿತಿಯು ಇಂಪಾರ್ಟೆಂಟ್ ಆಗ್ತದೆ. ಆದ್ದರಿಂದ ಇದನ್ನು ನೀವು ನೋಡ್ಕೋಬಹುದು. ಸೊ ಅದೇ ರೀತಿಯಾಗಿ ನಾವು ಮುಂದಿನ ಮಾಹಿತಿಯನ್ನು ನೋಡುವುದಾದರೆ ಈ ಸ್ಲೈಡನ್ನು ನೀವು ಸೊ ಪಾಸ್ ಮಾಡುವ ಮೂಲಕ ನೋಡಬಹುದು. ಭೂಮಿಯ ದೈನಂದಿನ ಚಲನೆಯ ಪರಿಣಾಮಗಳನ್ನು ನೋಡಬಹುದು. ಹಗಲು ಮತ್ತು ರಾತ್ರಿಯ ಬಗ್ಗೆ ನೋಡಬಹುದು.
ನಿಮಗಿದೆ ಗೊತ್ತು ಎಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಕಾಂತಿ ವೃತ್ತ ಭೂಮಿಯ ಮೇಲ್ಭಾಗದಲ್ಲಿ ಸೂರ್ಯನ ಬೆಳಕನ್ನು ಪಡೆಯುವ ಹಾಗೂ ಪಡೆಯದಿರುವ ವಲಯಗಳನ್ನು ಪ್ರತ್ಯೇಕಿಸುವ ರೇಖೆಯಾಗಿದೆ. ಮಾರುತಗಳ ದಿಕ್ಕುಗಳ ಬದಲಾವಣೆ, ಅದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ನೀವು ನೋಡಬಹುದು. ಅದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಯಲ್ಲಿ ಈ ಸ್ಲೈಡಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದನ್ನು ಸಹ ನೀವು ನೋಡ್ಕೋಬಹುದು. ವೇಳೆಯ ಅರಿವು ಎಂದು ಪ್ರಶ್ನೆ ಇದೆ. ವೇಳೆಯ ಅರಿವು ಯಾವ ರೀತಿ ನಮ್ಮಲ್ಲಿ ಸಮಯ ಬೆಳಿಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಯಾವ ರೀತಿ ಆಗ್ತದೆ, ಯಾವ ರೀತಿ ಸೂರ್ಯ ಉದಯಿಸ್ತಾನೆ, ಯಾವ ರೀತಿ ಭೂಮಿಯ ಮೇಲೆ ಬೆಳಕು ಮತ್ತು ರಾತ್ರಿ ಮಧ್ಯಾಹ್ನ ಆಗುತ್ತದೆ ಎಂಬುದರ ಕುರಿತಾಗಿಯೂ ಸಹ ಸಂಪೂರ್ಣವಾದ ಮಾಹಿತಿ ಈ ಸ್ಲೈಡಲ್ಲಿದೆ, ನೋಡ್ಕೋಬಹುದು. ಸೊ ಅದೇ ರೀತಿಯಾಗಿ ರೇಖಾಂಶ ಮತ್ತು ವೇಳೆ, ಈ ರೇಖಾಂಶ ಮತ್ತು ವೇಳೆಗೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿ, ಯಾವ ರೇಖಾಂಶಗಳು ಎಷ್ಟು ಡಿಗ್ರಿಯವರೆಗೆ ಹೇಳುತ್ತೇವೆ, ಭೂಮಿಯನ್ನ ಎರಡು ಭಾಗ ಮಾಡುವ ಅಥವಾ ಅರ್ಧದಷ್ಟು ಭಾಗ ಮಾಡುವ ರೇಖಾಂಶಗಳ ಬಗ್ಗೆಯೂ ಸಹ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ನೀವು ನೋಡಬಹುದು. ಇಲ್ಲಿ ನೋಡಿ, ಗ್ರೀನ್ವಿಚ್ ರೇಖಾಂಶ ವೇಳೆ ಇದೆ, ಭಾರತ ಪ್ರಮಾಣ ವೇಳೆ ಇದೆ, ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಇದೆ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ಸಹ ನೀವು ಈ ಸ್ಲೈಡಲ್ಲಿ ನೋಡ್ಕೋಬಹುದು. ಈ ಸ್ಲೈಡಲ್ಲಿದೆ ಸಂಪೂರ್ಣವಾದ ಮಾಹಿತಿ. ಸೊ ಭೂಮಿಯ ಆಕಾರವನ್ನು ನಾವು ನೋಡ್ಬೋದು, ಭೂಮಿಯ ಅಯಸ್ಕಾಂತೀಯ ಆಕರ್ಷಣೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡಬಹುದು, ಸಾಗರ ಪ್ರವಾಹಗಳ ಬಗ್ಗೆ ನೋಡಬಹುದು. ವಿಡಿಯೋನ ಈ ಸ್ಲೈಡನ್ನು ವಿಡಿಯೋನ ಪಾಸ್ ಮಾಡುವ ಮೂಲಕ ಈ ಸ್ಲೈಡನ್ನು ನೀವು ನೋಡ್ಕೋಬಹುದು, ಸ್ಕ್ರೀನ್ಶಾಟ್ ಹೊಡೆಯುವ ಮೂಲಕ ನೀವು ಓದ್ಕೋಬಹುದು. ಸ್ಪೋ ಸ್ಪರ್ಧಾರ್ಥಿಗಳಿಗೆ ಉಬ್ಬರವಿಳಿತಗಳ ಬಗ್ಗೆ ನೋಡಬಹುದು, ಸೂರ್ಯ, ಚಂದ್ರ ಮತ್ತು ಇತರೆ ಆಕಾಶ ಕಾಯಗಳ ಬಗ್ಗೆ ವಿರುದ್ಧ ಚಲನೆ ಬಗ್ಗೆ ನೋಡಬಹುದು, ಭೂಮಿಯ ಒಂದು ವಾರ್ಷಿಕ ಚಲನೆ ಬಗ್ಗೆ ನೋಡಬಹುದು. ಅದೇ ರೀತಿಯಾಗಿ ಇಲ್ಲಿ ಭೂವಾರ್ಷಿಕ ಚಲನೆಯ ಪರಿಣಾಮಗಳ ಬಗ್ಗೆ ನೀವು ನೋಡಬಹುದು. ಸೊ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದ ಒಂದು ಈ ಪಾಸಲ್ಲಿದೆ. ಋತುಮಾನಗಳ ಆವರ್ತದ ಬಗ್ಗೆ ನೋಡಬಹುದು. ಬೇಸಿಗೆ ಕಾಲ ಮತ್ತು ಜೂನ್ ಇಪ್ಪತ್ತೊಂದರಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರವರೆಗೆ ಬೇಸಿಗೆ ಕಾಲ ಇರ್ತದೆ. ಅದೇ ರೀತಿಯಾಗಿ ಆ ಬೇಸಿಗೆ ಕಾಲದ ಬಗ್ಗೆ ಯಾವ ರೀತಿ ಬೇಸಿಗೆ ಕಾಲ ಬರ್ತದೆ, ಯಾವ ರೀತಿ ಅಲ್ಲಿ ಯಾವ ಯಾವ ಕಾಲಗಳು ಬದಲಾಗ್ತವೆ, ಸಂಪೂರ್ಣವಾದ ಮಾಹಿತಿಯನ್ನ ವಿಡಿಯೋದಲ್ಲಿ ವಿಡಿಯೋದ ಒಂದು ಸ್ಲೈಡಲ್ಲಿ ನೀವು ನೋಡ್ಬೋದು. ಶರತ್ಕಾಲ ಸೆಪ್ಟೆಂಬರ್ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಇಪ್ಪತ್ತ್ ಒಂದರವರೆಗೆ, ಚಳಿಗಾಲ ಡಿಸೆಂಬರ್ ಇಪ್ಪತ್ತೆರಡರಿಂದ ಮಾರ್ಚ್ ಇಪ್ಪತ್ತರವರೆಗೆ ಇರ್ತದೆ. ಅದೇ ರೀತಿಯಾಗಿ ಚಳಿಗಾಲದ ಬಗ್ಗೆಯೂ ಸಹ ಸಂಪೂರ್ಣವಾದ ಮಾಹಿತಿಯನ್ನು ನೀವು ನೋಡಬಹುದು. ವಸಂತ ಕಾಲ ಮಾರ್ಚ್ ಇಪ್ಪತ್ತೊಂದರಿಂದ ಜೂನ್ ಇಪ್ಪತ್ತರವರೆಗೆ ಇರ್ತದೆ. ಇದನ್ನು ಮೇಷ ಸಂಕ್ರಾಂತಿ ಎಂದು ಕರೆಯುತ್ತಾರೆ. ಹಗಲು ಮತ್ತು ರಾತ್ರಿಯ ಅವಧಿಯಲ್ಲಿ ವ್ಯತ್ಯಾಸವನ್ನು ನಾವು ನೋಡುವುದಾದರೆ ಈ ಒಂದು ಸ್ಲೈಡಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ, ಅದನ್ನು ನೀವು ನೋಡ್ಕೋಬಹುದು.
ವಿಶೇಷ ಅಕ್ಷಾಂಶಗಳು ಮತ್ತು ಉಷ್ಣವಲಯವನ್ನು ಗುರುತಿಸುವಿಕೆ. ಸೊ ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ಇರ್ತಕ್ಕಂಥ ಸಂಪೂರ್ಣ ಮಾಹಿತಿಯು ಭೂಗೋಳಶಾಸ್ತ್ರದ ಬಗ್ಗೆ ವಿವರಿಸುತ್ತದೆ. ಅದೇ ರೀತಿಯಾಗಿ ಇದನ್ನು ನೀವು ನೀಟಾಗಿ ಓದಿದ್ದೇ ಆದರೆ ಈ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ ಒಂದು ಪಾಯಿಂಟ್ ಸುಖ ಈ ವಿಡಿಯೋದಲ್ಲಿ ಮಿಸ್ ಆಗಿಲ್ಲ. ಆದ್ದರಿಂದ ಇದನ್ನು ವಿಡಿಯೋನ ಪಾಸ್ ಮಾಡುವ ಮೂಲಕ ಇದನ್ನು ನೀವು ಓದ್ಕೋಬಹುದು. ಉಷ್ಣವಲಯ, ಸಮತೋಷ್ಣ ವಲಯ, ಶೀತವಲಯ ಬಗ್ಗೆ ನೀವು ನೋಡಬಹುದು. ಯಾವ ರೀತಿ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಶೀತವಲಯ ಇರ್ತದೆ. ಅದೇ ರೀತಿಯಾಗಿ ಪ್ರಮುಖ ಪದಗಳನ್ನು ನಾವು ನೋಡುವುದಾದರೆ ಭೂಮಿಯ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ ಈ ಸ್ಲೈಡಲ್ಲಿ. ಇದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆಯುವ ಮೂಲಕ ನೋಡ್ಕೋಬಹುದು. ಇನ್ನು ನಾವು ಆ, ಕೆಳಗಿನ ಒಂದು ಪ್ರಶ್ನೆಗಳನ್ನು ನಾವು ನೋಡುವುದಾದ್ರೆ ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಬೇಕು. ಭೂಮಿಯ ಅಂದಾಜು ವಯಸ್ಸು ಎಷ್ಟು? ಭೂಮಿಯ ಗೋಳಾಕಾರವಾಗಿದೆ ಎಂಬುದನ್ನು ನಿರೂಪಿಸುವ ಪುರಾತನ ನಿದರ್ಶನವನ್ನು ಹೆಸರಿಸಿ. ಬೆಡ್ಫೋರ್ಡ್ ಲೆವೆಲ್ ಕಾಲುವೆಯ ಪ್ರಯೋಗವನ್ನು ಯಾರು ನಡೆಸಿದರು? ಹೀಗೆ ಇಲ್ಲಿ ಇರ್ತಕ್ಕಂಥ ವಿಶೇಷ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ನೀವು ನೀಡುವ ಮೂಲಕ ನಮಗೆ ಕಾಮೆಂಟ್ ಮಾಡಬೇಕು. ಸೊ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿಯಾಗಿ ಇಂಥ ಅಧ್ಯಾಯಗಳಿಗೆ ಸಂಬಂಧಿಸಿದಂತೆ ಸುಮಾರು ಎಂಟು ಎಂಟರಿಂದ ಹನ್ನೆರಡು ಅಧ್ಯಾಯಗಳಿವೆ. ಆ ಅಧ್ಯಾಯಗಳನ್ನು ಪ್ರತಿ ಪಾರ್ಟ್ ಒನ್, ಪಾರ್ಟ್ ಟು ಎಂಬಂತೆ ಸುಮಾರು ಹನ್ನೆರಡು ಪಾರ್ಟ್ಗಳನ್ನ ನಾವು ಮಾಡ್ತಾ ಇದ್ದೀವಿ. ವಿಡಿಯೋನ ದಿನನಿತ್ಯ ನೋಡಲು ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿರಿ. ಸೊ ಎಲ್ಲರಿಗೂ ಧನ್ಯವಾದಗಳು.